ಕೆಲವೊಂದು ಫೋಟೋಗಳನ್ನ ತೋರಿಸ್ತೀನಿ ನಿಮಗೆ, ಅದರ ಸಂದರ್ಭದ ಬಗ್ಗೆ ನಮಗೆ ತಿಳಿಸ್ಕೊಡ್ಬೇಕು
ಹ್ಞೂ ಓ ಶೋರ್ ಶೋರ್.
ಮೇಡಮ್. ಮತ್ತೊಮ್ಮೆ
ಹಾಂ, <laughs> ದಿಸ್ ನನ್ನ ಮಗಳು ಫಸ್ಟ್ ಟೈಮ್ ಅಪ್ಪು ಅವ್ರನ್ನ ಮೀಟ್ ಮಾಡಿದಂಥ ಒಂದು ಆ, ಸಂದರ್ಭ ಜೇಮ್ಸ್ ಶೂಟಿಂಗಲ್ಲಿ. ಸಾಮಾನ್ಯ ನಾನು ಅವಳು ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಹೊಸಪೇಟೆಯಲ್ಲಿ ಶೂಟಿಂಗ್ ಮಾಡೋವಾಗ ಅವತ್ತು ಪರ್ಟಿಕ್ಯುಲರ್ ಆಗಿ ಶೂಟಿಂಗ್ ಪ್ಯಾಕಪ್ ಆಗೋ ಟೈಮ್ಗೆ ನಮ್ಮಮ್ಮ, ನಮ್ಮ ಅತ್ತೆ ಎಲ್ಲ ಕರ್ಕೊಂಬಂದರು ಅವಳನ್ನ. And that was when Appu saw her. ಅದಾದ್ಮೇಲೆ ಬೆಂಗಳೂರಲ್ಲಿ ಒಂದಷ್ಟು ಸರಿ ನೋಡಿದ್ರು, but this was the first time he ever saw her. So ನನ್ನ ಮಗಳಿಗೆ ನನ್ನ ನನ್ನ ಹಸ್ಬೆಂಡು ನಾನು ಏನು ಕೆಲಸ ಮಾಡ್ತೀವಿ ಅನ್ನೋದು ಅವಳಿಗಿನ್ನ ಅರಿವಾಗಿಲ್ಲ. ಅಂದರೆ ಶೂಟಿಂಗ್ ಮಾಡ್ತಾರೆ ಅಂತ ಗೊತ್ತು, ಈ ಥರ ಅಪ್ಪ ಅಮ್ಮದ ಹಾಡುಗಳು ಬರುತ್ತೆ, ಹೀಗೆ ಎಲ್ಲ ಯುನೋ ನ್ಯೂಸು ಅದು ಇದು. She understands those photo. ಮುಂಚೆ ಕೇಳೋಳು, ಯಾಕೆಲ್ಲ ಫೋಟೋ ತೆಕ್ಕೋತಾ ಇದ್ದಾರೆ, ಯಾಕೆಲ್ಲ ಫೋಟೋ ತೆಕ್ಕೋತಾ ಇದ್ದಾರೆ ಅಂತ. ಅವಳಿಗೆ ಅರ್ಥ ಆಗ್ತಾ ಇರಲಿಲ್ಲ. ಸೊ ಅವಳು ಗುರ್ತಿಸೋ ಒಂದೇ ಒಂದು ಆ, ಕಲಾವಿದರು, ಒಂದು ವ್ಯಕ್ತಿ ಅಂದರೆ ಅದು ಅಪ್ಪು ಅವರು.
ಅಪ್ಪು ಅಂದರೆ ಚಿಕ್ಕ ಮಕ್ಕಳು ತುಂಬಾನೇ ಇಷ್ಟ.
ಶಿ ನಾ ಹೇಳ್ತಾ ಇದ್ದೀನಲ್ಲ, ಅದು ಎಲ್ಲಿಂದ ಹೆಂಗೆ ಶುರು ಆಯಿತು ಗೊತ್ತಿಲ್ಲ.
ಅಲ್ಲೂ
See, so nice he looks ಅಲ್ಲ, such a beautiful smile.
ಹೌದು,
So ಅವಳು ಫಸ್ಟ್ ಅವಳು ಬೊಂಬೆ ಹೇಳ್ತೈತೆ ಆ ಹಾಡು, ಪುನೀತ್ ರಾಜ್ಕುಮಾರ್, ಅಪ್ಪು ಅಂಕಲ್ ಅನ್ನೋದು ಅವಳ ತಲೆಯಲ್ಲಿ ಅದು ರಿಜಿಸ್ಟರ್ ಆಯಿತು. ಇಲ್ಲಿವರೆಗೂ ನನ್ನ ಮಗಳು ಥಿಯೇಟ್ರಲ್ಲಿ ನೋಡಿರೋ ಒಂದೇ ಒಂದು ಸಿನಿಮಾ ಅಂದರೆ ಗಂಧದ ಗುಡಿ. ಅದು ಅಪ್ಪು ಅವ್ರಿಗೆ ಗೊತ್ತಿದ್ರಿಂದ, ಅವಳಿಗೆ ಪ್ರಾಣಿ ಪಕ್ಷಿ ಕಾಡು ಇದೆಲ್ಲ ತುಂಬ ಇಷ್ಟ ಇರೋದ್ರಿಂದ ಅದೊಂದು ಸಿನಿಮಾ ತುಂಬ ಎಂಜಾಯ್ ಮಾಡಿ ನೋಡಿದ್ಲು. ಆ ಸಿನಿಮಾ ಬಿಡುಗಡೆ ಆದಾಗ ನನ್ನ ಹುಟ್ಟುಹಬ್ಬದ ದಿನ ನಾವು ಹೋಗಿದ್ವಿ ಸಿನಿಮಾ ನೋಡೋಕ್ಕೆ. ಸೊ ಈ ಫೋಟೋ ಅವಳಿಗೂ ತುಂಬ ಸ್ಪೆಷಲ್. ಸೊ ಶೀಲ್ ಟೆಲ್, ನಾನು ಎಷ್ಟು ವಯಸ್ಸಿದೆ ಅಮ್ಮ ನಾನು ಅಪ್ಪು ಅಂಕಲ್ನ ಮೀಟ್ ಮಾಡಿದಾಗ ಅಂತ ಕೇಳ್ತಾಳೆ. So it's a very special picture. ನಾನು ಆ್ಯಕ್ಚುಲಿ ಫನಿಲಿ ಅಪ್ಪು ಜೊತೇಲಿ ಪಕ್ಕದಲ್ಲಿ ನಿಂತ್ಕೊಂಡಿರೋ ಅಂಥ ಫೋಟೋನೇ ಇಲ್ಲ. ಜೇಮ್ಸಲ್ಲೂ ಅಷ್ಟೇ, ಸಿನಿಮಾ ಶೂಟಿಂಗ್ ಮಾಡುವಾಗ ಏನು ತೆಗೆದಿದ್ರು ಅದಷ್ಟೇ ಇರೋದು ಬಿಟ್ರೆ ಈ ಥರ ಒಂದು ಎರಡು ಫೋಟೋ ಇದೆ ಅವಳು ಅಪ್ಪು ಜೊತೆ ಮಾತಾಡ್ತಾ ಇರೋದು. ಸರಿಗೆ ಮಾತೇ ಆಡಲಿಲ್ಲ ಅವಳು, ತುಂಬ ನಾಚಿಕೆ ಸ್ವಭಾವ ನನ್ನ ಮಗಳಿಗೆ. And he was like, oh my God, same Raghu photo copy ಥರ ಇದ್ದಾರೆ ಅಂತ ಅಪ್ಪು ಹೇಳಿದರು. So yeah, that's a picture.
Special photo.
Absolutely. ಇದು ಅವಳು ಮೊದಲನೇ ಹುಟ್ಟಿದಬ್ಬದ ಫೋಟೋ ಇದು. Very very special picture. ಎಷ್ಟು ಒಳ್ಳೆ ಲಡ್ಡು ಥರ ಇದ್ದಾಳೆ, ಮೈ ಗಾಡ್. ಈಗ ಮೊನ್ನೆ ಆಗಸ್ಟ್ ಹದಿನೈದಕ್ಕೆ ಅವಳಿಗೆ ಆರು ವರ್ಷ ತುಂಬಿತು ರಾಕೇಶ್. ಸೊ ಮೊದಲನೇ ವರ್ಷದ ಫೋಟೋ ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ.
ನಿಮ್ಮ ಮಗಳನ್ನ ಯಾವಾಗ ಸಿನಿಮಾ ಇಂಡಸ್ಟ್ರಿಗೆ ಪರಿಚಯ ಮಾಡ್ಕೊಡ್ತಾರೆ?
ಖಂಡಿತ ಆದರೆ ಏನೂ ಐಡಿಯಾ ಇಲ್ಲ, ಅಬ್ಸಲ್ಯೂಟ್ಲಿ ನೋ ಐಡಿಯಾ. ಅವಳ ಹಣೆಯಲ್ಲಿ ಏನು ಬರ್ದಿದೆ, ಅವಳ ಡೆಸ್ಟಿನಿ. ಇವಾಗ ನಾನು ಏನೋ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಒಂದು ಡೆಸ್ಟಿನಿ ನನ್ನ ಚಿತ್ರರಂಗ ಕರ್ಕೊಂಬಂತು, Anuprabhakar ಪರಿಚಯ ಮಾಡ್ತು. ಇಪ್ಪತ್ತೈದು ವರ್ಷ ನಾನು ಇವತ್ತಿಗೂ ಕನ್ನಡಿಗರು ನನ್ನನ್ನು ಗುರ್ತು ಹಿಡಿತಾರೆ, ನನ್ನ ಹೆಸರು ನಾಪ ನಾಪಕ ಇಟ್ಕೊಂಡಿದ್ದಾರೆ, ನನ್ನ ನೋಡಿದ ಕೂಡಲೇ ಅಯ್ಯೋ ಅನು ಮೇಡಮ್ ಅಂತ ಪ್ರೀತಿಯಿಂದ ತಪ್ಕೋತಾರೆ ಅನ್ನೋದೇ ನನ್ನ ಸೌಭಾಗ್ಯ. ಸೊ ಅವಳ ಹಣೆಯಲ್ಲಿ ಏನು ಬರ್ದಿದ್ಯೋ ದೇವರಿಗೆ ಗೊತ್ತು. ಅವಳು ಒಟ್ಟಿನಲ್ಲಿ ರಘು ಅವ್ರಿಗೆ ನನಗೆ ಮನಸ್ಸಲ್ಲಿರೋದು ಅವಳೊಬ್ಬ ವ್ಯ ಒಳ್ಳೆ ವ್ಯಕ್ತಿ ಆಗಬೇಕು, ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಬೇಕು ಅನ್ನೋದಷ್ಟೆ.
ಆಗಲೇ ಅಪ್ಪು ಸರ್ ಪಕ್ಕದಲ್ಲಿ ಒಂದು ಫೋಟೋ ಇಲ್ಲ ಅಂತ ಹೇಳಿದ್ರೆ Special
ಹ್ಞೂ S S ಇದು what was this occasion
ಯಾವುದೋ ಮೂವಿ ಇವೆಂಟ್
ಜ್ಞಾಪಕ ಇಲ್ಲ. ಇದು this memento ನೋಡಿ, ಮೂರು ಜನ ಆ್ಯಕ್ಚುಲಿ ಅಪ್ಪಾಜಿ ಅಪ್ಪಾಜಿ ಅಮ್ಮ ಇಬ್ಬರು ಇದ್ರ ಅಂತ ಈ ಟೈಮಲ್ಲಿ.
ಅದೇನೋ ಇದೆ, ಅದು ಕಾಣಿಸ್ತಿಲ್ಲ ಯಾವುದು.
So I am not sure, but ಇದು ಏನೋ ಒಂದು ಒಕೇಶನ್ಗೆ ಶಿವಣ್ಣಂದ್ ಸಮಥಿಂಗ್ I think.
ಹ್ಞೂ ಹ್ಞೂ
C
ಹೌದು, ಶಿವಣ್ಣಂದು ಯಾವುದೋ ಸಿನಿಮಾ ಇರಬೇಕು.
Shivannan twenty five ಇಯರ್ಸ್ದು ಏನೋ, I don't remember, but such a lovely picture. ಮೂರು ಜನ ಒಟ್ಟಿಗೆ ನನ್ನ ಜೊತೆ ಇರೋದು. ಇದು ಯಾ ಫೋಟೋ ಎಲ್ಲಿದೆ, ಯಾರ ಹತ್ರ ಇದೆ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಯಾರ ಪ್ರೆಸ್ ಅವ್ರ ಹತ್ರ ಇದ್ದರೆ ದಯವಿಟ್ಟು ಶೇರ್ ಮಾಡಿ, because ಇದು ಯಾರೋ ಅಭಿಮಾನಿ ನಂದು ಹಾಕಿರೋದು ಅನ್ಸುತ್ತೆ.
ಹೌದು, ಕಳಿಸ್ಬೇಕಲ್ಲ
ಬಟ್ ನಾವು ನಾಲ್ಕು ಜನ ಒಟ್ಟಿಗೆ ಇರೋದು ಸಿಕ್ಕರೆ I will be super happy. I think probably ಶಿವಣ್ಣಂದು ಯಾವುದೋ ಒಂದು ಮೈಲ್ ಸ್ಟೋನ್ ಫಂಕ್ಷನ್ ಇರಬೇಕಿದು. ಯಾ,
ನಮ್ಮದು
<laughs> ಇದು ಭಾಗ್ಯಮ್ಮ ಆ್ಯಂಡ್ ನಾರಾಯಣ್ ಸರ್, ನನ್ನ ತಂದೆ ತಾಯಿ ಸಮಾನ ಇಬ್ಬರು. ಬಹಳ ಹಳೆ ಫೋಟೋ ಇದು. ಅವ್ರು ಪ್ರಾಬ್ಲಿ ಅವ್ರ ಮನೆ ಗೃಹ ಪ್ರವೇಶ ಅಂತ ಅನ್ಕೋತೀನಿ. Very very old picture, maybe ಎರಡು ಸಾವಿರದ ಮೂರೋ ನಾಲ್ಕೋ ಇರಬೇಕೇನೋ. So yeah, lovely picture.
ಇದು.
ಆ ಸೆವೆಂಟಿ ತ್ರೀ ಶಾಂತಿ ನಿವಾಸ ಸಖತ್ ಎಂಜಾಯ್ ಮಾಡಿದಂಥ ಒಂದು ಸಿನಿಮಾ.
ಓಕೆ,
ಸುದೀಪ್ ಅವ್ರ ಜೊತೆ ಒಂದು ಲಾಸ್ಟಿಂಗ್ ಫ್ರೆಂಡ್ಶಿಪ್ ಹುಟ್ಟಿದಂಥ ಒಂದು cinema. Always will always be special.
ಈಗ ಇವರ ಸುದೀಪ್ ಅವ್ರು ನಡೆಸ್ಕೊಳ್ಳುವಂತಹ ಬಿಗ್ ಬಾಸ್ ಆ ಕಾರ್ಯಕ್ರಮಕ್ಕೆ ನೀವೇನಾದರೂ ಹೋಗ್ತೀರಾ ಮೇಡಮ್?
ಹ್ಞೂ ಗೆಸ್ಟಾಗಿ ಹೋಗಿದ್ದೀನಿ ಒಂದೆರಡು ಸರಿ, ಬಟ್ ಭಾಗವಹಿಸುವಷ್ಟು ಧೈರ್ಯ ಖಂಡಿತ ರಾಕೇಶ್ ನನಗಿಲ್ಲ. ಯಾಕಂದರೆ ಆ ಒಂದು ಸ್ಟ್ರಾಂಗ್ ಮೆಂಟ್ಯಾಲಿಟಿ ನನಗಿಲ್ಲ ಅಂತ ಅನ್ಸುತ್ತೆ. ನನಗೆ ನನ್ನ ನಾನು ಪ್ರೀತಿಸೋರು ನನ್ನ ಸುತ್ತ ಇರಬೇಕು. ನಾನು ಒಬ್ಬಳೇ ಇರೋಕ್ಕೆ ತುಂಬ ಕಷ್ಟ ನನಗೆ. ನನ್ನ ಪ್ರೀತಿಸೋರನ್ನ ನಾನು ಬಿಟ್ಟಿರಬೇಕು ಅಂದರೆ it is very difficult. ನಮ್ಮಮ್ಮನ ಹತ್ರ ದಿನ ಮಾತಾಡಬೇಕು, ನಮ್ಮ ಯಜಮಾನ್ರ ದಿನ ಜೊತೆನಲ್ಲಿ ಒಂದಷ್ಟು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀವಿ. ಆ್ಯಂಡ್ ನನ್ನ ಮಗಳು ಪಿಕ್ಚರಲ್ಲಿರೋದ್ರಿಂದ ಅದೆಲ್ಲ ಬಿಟ್ಟು ಹೋಗೋ ಅಷ್ಟು ಶಕ್ತಿ, ಏನಂತಾರೆ, ಮೆಂಟಲ್ ಸ್ಟ್ರೆಂತ್ ನನಗಿಲ್ಲ.
ಅನ್ಕೊಂಡಿದ್ದಾಗಿ.
Yeah, this I think Inspector Vikram ಟೈಮಲ್ಲಿ ಪ್ರೀಮಿಯರ್ ಶೋಲ್ ತೆಗೆದಿದ್ದಂಥ ಒಂದು ಸ್ಪೆಷಲ್ ಪಿಕ್ಚರ್. ಮಾತಾಡ್ತಾ ಇದ್ವಿ, ಯಾರೋ ಟರ್ನ್ ಮಾಡಿ ಈ ಕಡೆ ಫೋಟೋ ತೆಗಿತೀವಿ ಅಂದ್ಬಿಟ್ಟು they took it. So it's really nice, lovely picture. <laughs>